karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಹಲೋ ಅಣ್ಣ.
ಹಾಂ.
ಏನೋ ಅಮೌಂಟ್ ಕೇಳಿದ್ರಂತೆ.
ಅದೇ ಕಣಮ್ಮ, ಈಗ ಅವರು ಮಾತಾಡ್ದೋ ಎಲ್ಲ ಬೆಳಗ್ಗೆ ಎಲ್ಲರೂ ಹೋಗಿದ್ದು.
ಹಾಂ.
ಅವರು 10 ದಿವಸದಲ್ಲಿ ಪೂರ್ತಿ ಎಷ್ಟಾದರೂ ನಮ್ಮ ಯಾರ್ಯಾರಿಗೆ ಹೇಗೆ ಬರಬೇಕು ಎಲ್ಲ ಒಂದೇ ಚೆಕ್ಕು ಕೊಡ್ತಾರಂತೆ.
ಹಾಂ.
ಆಮೇಲೆ ಇದು ಪಬ್ಲಿಕ್ ಆಗಂಗಿಲ್ಲ ಜಾಸ್ತಿ.
ಹಾಂ.
ಫೈನಾನ್ಸ್ ಮೇಲೆ ಹಣ ವಹಿಸ್ಕೊಂಡಿರೋದು.
ಹಾಂ.
ಅದಕ್ಕೆ ಇವಾಗ ಒಬ್ಬೊಬ್ಬರು 55,000 ಕಾಸು ಕೊಡಬೇಕು, 15% ಒಬ್ಬೊಬ್ಬರು.
ಹ್ಞೂ.
1 ಲಕ್ಷಕ್ಕೆ 15,000 ಕಣಮ್ಮ.
ಹ್ಞೂ.
ಈಗ ನಿಮ್ಗೆ ಎಷ್ಟು ಬರ್ತದೋ ಅಷ್ಟಕ್ಕೆ 15%, 1 ಲಕ್ಷಕ್ಕೆ 15,000 ಅಂದರೆ ನಿಮ್ದು ಎಷ್ಟು 9 ಲಕ್ಷ ಏನೋ ಏನೋ ಅದೇ.
ಹ್ಞೂ.
ಅಷ್ಟಕ್ಕೆ ಕೊಡಬೇಕು. ಈಗ 55,000 ಒಬ್ಬೊಬ್ರು ಕೊಡಬೇಕು, ನಾನು ಕೊಡಬೇಕು, ಎಲ್ಲರೂ.
52 52.
50.
50.
ಹಾಂ.
ಏನು ಮಾಡೋದು? ಬಂದು ಮೂವ್ ಮಾಡಿದ್ಮೇಲೆ ಕೊಟ್ರಾಗಲ್ದು ಅದೇ ದುಡ್ಡಲ್ಲಿ?
ಹಾಂ ಹಾಂ.
ಮೂವ್ ಮಾಡಿದ್ಮೇಲೆ ಕೊಟ್ರಾಗಲ್ದೇ?
ನಿನಗಿನ್ನ ಮುಂದಾಗೆ ಮಾತಾಡ್ದು ಅದ.
ಹ್ಞೂ ಅಣ್ಣ, ಈ ಸಂಬಳಗಳಲ್ಲಿ 14,000 ಸಂಬಳ.
ಹೇಳತ್ ಹೇಳಮ್ಮ.
ಹಾಂ.
ನಿನಗಿನ್ನ ಫಸ್ಟೇ ಮಾತಾಡ್ದೋ.
ಹ್ಞೂ.
ಅವ್ರು ಹೇಳಿದ್ರು ಈಗ ಅಧಿಕಾರಿ ಕರ್ತ ಕರ್ಕೊಯ್ತೀನಿ ನಾನು.
ಹ್ಞೂ.
ಅಲ್ಲಿ ಹೇಳ್ಬಿಟ್ಟು ವಯಸ್ಸಿಗೆ ಹೋಗು ಅಂದರು.
ಹ್ಞೂ. ಏನಾರು ಒಂದು ಏನಾರು ಮಾಡಿದ್ರೆ ಅಲ್ಲೇನೆ ಮಾಡಿದಾಗ ಅಲ್ಲೇ.
ಅದಕ್ಕೆ ಹೋದ ತಾರೀಕ.
ಹ್ಞೂ, ಹೇಳಣ್ಣ, ನೀನೇ ವಹಿಸ್ಕೋಬೇಕು ಎಲ್ಲನೂ.
ಮತ್ತೆ ಈಗ ಅಧಿಕಾರಿಗಳ್ತ ಹೋಗಿ
ಹ್ಞೂ.
ದುಡ್ಡು ಬಂದ್ಮೇಲೆ ಕೊಡ್ತೀವಿ ಸ್ವಾಮಿ ಅಂದರೆ ಅವನೇನು ಹೇಳ್ತಾನೆ?
ನಾವು ಒಂದು ಅಶಿಷ್ಟ ಏನಾದ್ರು ಕೊಡಬೇಕು.
ಮತ್ತೀಗ ಅದಕ್ಕೋಸ್ಕರನೇ ಈಗ 10 ಲಕ್ಷ ನಾವು ಕೊಟ್ಟರೆ ಅವರೆಲ್ಲ ರೆಡಿ ಮಾಡಿ ಕೊಟ್ಬಿಟ್ಟು ನಮ್ಮ ಅಕೌಂಟ್ ಬಂದ್ಮೇಲೆ ಮಿಕ್ಕಿದ ದುಡ್ಡು ಕೊಡ್ರಿ ಅಂತ ಹೇಳಿರೋದು.
ಹ್ಞೂ. ಈಗ ಬರೋದು 14,000 ರೂಪಾಯಿನಲ್ಲಿ ಏನಣ್ಣ ಮಾಡೋದು?
ಅವ ನಾವು ಬಡ್ಡಿಗೆ ಬೆಳಗ್ಗೆಯಿಂದ ಫೋನ್ ಮಾಡಿ 10% ಹಂಗೆ ಇಸ್ಕೊಂಡಿದ್ದೀನಿ.
ಹ್ಞೂ.
ಏನು ಮಾಡೋಕ್ಕಲ್ಲ, ಈಗ ನಮ್ಮ ದುಡ್ಡು ತಗೊಳ್ಳೇಬೇಕು.
ಏನು ಮಾಡೋದು ನೋಡೋಣ.
ಮಾಡಲೇಬೇಕಣವ, ಮಾಡಲಿಲ್ಲ ನಾವೇನು ನಾನು ನೀನು ಹೊಣೆ ಆಗಕ್ಕಲ್ಲ.
ಹ್ಞೂ.
ಯಾವುದೋ ಒಂದು ದುಡ್ಡು ಬಂದ್ರೆ ಪುರ್ಸಬೇಕೀಗ.
ಹ್ಞೂ.
ಅವರು ಆ ದುಡ್ಡಲ್ಲೇ ಕೊಟ್ಬಿಡ್ಬೇಕು ಅಂತ ಪ್ಲಾನ್ ಹಾಕಿಸ್ಕೊಂಡವ್ರೆ.
ಹ್ಞೂ.
ಇಲ್ಲ ಅಂದರೆ ನಾವು ತಿಗ್ನೆ ಹಾಕೊಂಡ್ರೆ ಇನ್ನು 10 ವರ್ಷ ಆದ್ರೂ ದುಡ್ಡು ತಗೊಳ್ಳಲ್ಲ.
ಏನೋ ನೋಡೋಣ.
ಇದು ಮ್ಯಾಟ್ರು. ಆಮೇಲೆ ಏನು ಗೊತ್ತಾ,
ಹ್ಞೂ.
ಈಗ ನಿನ್ನ ಹತ್ರ ನಾನು ದುಡ್ಡು ಇಸ್ಕೊಬಿಟ್ಟು ನಾನು ಒಬ್ಬ ಮಳೆ ಹೋಗಲ್ಲ, ಎಲ್ಲರೂ ಸೇರಿ ದುಡ್ಡು ಕೊಡೋದಲ್ಲಿ.
ಹ್ಞೂ. ಹ್ಞೂ.
ಈಗ ನಾನು ಒಬ್ಬ ಕೊಟ್ಬಿಟ್ಟು ಯಾವ್ದು ನಿಮಗೆ?
ಹ್ಞೂ ಹ್ಞೂ.
ಹಾಂ, ಅದಕ್ಕೋಸ್ಕರನೇ ಬೆಳಗ್ಗೆ ಎಲ್ಲ ವಾಟರ್ ಮ್ಯಾನ್ ಸೇರಿಸಿ ಮಾತಾಡಿರೋದು.
ಹ್ಞೂ.
ಎಲ್ಲರೂ ಹೋಗಿ ದುಡ್ಡು ಕೊಡಂಗೆ ಅಲ್ಲಿ.
ಹ್ಞೂ.
ಅವ್ರ ಜಾಗ ಹೇಳ್ತಾರೆ, ಆ ಜಾಗಕ್ಕೆ ಹೋಗಿ ದುಡ್ಡು ಕೊಟ್ಬಿಟ್ಟು ಬರಂಗೆ.
ಹ್ಞೂ.
ಆಮೇಲೆ ಅವ್ರು ವಹಿಸ್ಕೊಂಡ್ಮೇಲೆ ಬಿಡು, ನಮ್ಮ ದುಡ್ಡು ಮನೇಲಿ ಅದೇ ಅಂತ ಲೆಕ್ಕ.
ಹ್ಞೂ.
ಹ್ಞೂ.
ಅದಕ್ಕೆ ಅಣ್ಣ ಮಾಡಿತ್ತು ಫೋನ, ಮಾತಾಡ್ತೀನಿ ಬಿಡು ಅವ್ರ ಕೈಲಿ.
ಈಗ ಭಾಗ್ಯಮ್ಗೂ ಮಾಡಿದೆ.
ಹ್ಞೂ.
ಎಲ್ಲರೂ ಆ ಕಡೆ ಇಟ್ಮಿ ಕಡೆಯವರೆಲ್ಲ ಹೊಂಚ್ಕೊಂಡವ್ರಂತೆ ಒಬ್ಬೊಬ್ರು ಒಬ್ಬೊಬ್ರು.
ಹ್ಞೂ.
ಈಗ ನಮ್ಮ ಕಡೆಯವ್ರು ಇಬ್ರು ಮೂವರು ಆಗವ್ರೆ.
ಹ್ಞೂ.
ಈಗ ನೀನು ಇವನು ಕೆಂಚುಮಪ್ಪೇನು
ಹ್ಞೂ.
ಇಬ್ರು ಬ್ಯಾಲೆನ್ಸ್ ಅದೇ. ಭಾಗ್ಯಮ್ಮ ನಾಳೆ ಸಾಯಂಕಾಲ ರೆಡಿ ಮಾಡ್ತೀನಿ ಅಂತವಳೆ.
ಹ್ಞೂ. ಏನು ಮಾಡೋದು?
ಮಾಡಬೇಕು ವ್ಯವಸ್ಥೆ. ಈಗ ಬರೋದು ನೋಡಮ್ಮ, ಒಂದೇ ಚೆಕ್ಕಿಗೆ ಬರ್ತದಲ್ವಾ?
ಯಾರಣ್ಣ ಬಡ್ಡಿ ಕೊಡ್ತಾರೆ ಈಗ? ಯಾರು ಕೊಡಲ್ಲ ಬಡ್ಡಿಗಳಿಗೆ. ಕೊಡ್ತೀನಿ ಕೊಡಿ ಅಂದ್ರೂ ಕೊಡಲ್ರು. ನಾನು ಕೊಟ್ಟಿದ್ದೀನಿ, ನಮ್ಮದೇ ಸುಮಾರು ದುಡ್ಡು ಅದೇ ಅಂದ್ರೆ ಈಗೆಲ್ಲ ನಮ್ಮ ಜಮೀನು ಮಾರ್ದಾಗ ಕೊಡ್ತೀನಿ ಅಂತ ಒಂದೇ ಮಾತು ಕೇಳ್ಬಿಟ್ರು.
ಹ್ಞೂ. ಏನು ನೋಡು,
ಹೊರಗಡೆ ವ್ಯವಹಾರ ಮಾಡ್ದಳೆ ಅಣ್ಣ ನಾನೂ ಸುಮಾರು ದುಡ್ಡೆಲ್ಲ ಸುಮಾರು ದುಡ್ಡು ಇಂಟ್ರೆಸ್ಟ್ಗೆ ಅಂತ ಕೊಟ್ಬಿಟ್ಟು.
ಈಗ ನೋಡಮ್ಮ, ನಾನು ಕೇಳು, ಈಗ ನಾನು ಕೇಳಮ್ಮ, ಈಗ 1 ಲಕ್ಷ 2 ಲಕ್ಷ ಆಗಿದ್ರೆ ನಾನು ಮಾಡ್ತೀವಿ,
ಹ್ಞೂ. ಹ್ಞೂ. ಹ್ಞೂ.
ನೀವು ಕೊಟ್ಟಾಗ ಇಸ್ಕೊಳ್ಳಿವಾ?
ಹ್ಞೂ.
ಇದು ಆ ಕೆಲಸ ಅಲ್ಲ.
ಹ್ಞೂ.
ಇದೇನಿರು ದೊಡ್ಡ ಲೆವೆಲ್ಗೆ ಹೋಗ್ಬೇಕು,
ಹ್ಞೂ.
DC PD ತವಿಂದ ಹೋಗ್ಬೇಕಿದು.
ಹ್ಞೂ.
ಏನು ಮಾಡ
ಏನು ಮಾಡೋದು, ತಲೆ ಕೆಟ್ಟೋಗದತ್ತೆ.
ನೋಡಿರಿ.
ಹ್ಞೂ.